ವೀಕ್ಷಕರೇ ಒನ್ ಕನ್ನಡ ನ್ಯೂಸ್ ಹಾವೇರಿ ನಾನು ಬೀರೇಶ್ ಪೂಜಾ ಬನ್ನಿ ವೀಕ್ಷಕರೇ ಮತ್ತೊಂದು ಕುತೂಹಲ ಖಾರಿ ವಿಶೇಷ ಸುದ್ದಿ ಹೊತ್ತು ನಿಮ್ಮ ಮುಂದೆ ಬಂದಿದ್ದೇನೆ ಇದು ಹಾವೇರಿ ಜಿಲ್ಲಾ ಪೊಲೀಸ್ ಇಲಾಖೆಯ ಮಹತ್ವದ ಹೆಜ್ಜೆ ಅಂತ ಹೇಳ್ಬೋದು ಯಾಕೆ ಈ ಮಾತನ್ನು ನಾನು ಹೇಳ್ತಾ ಇದ್ದೇನೆ ಅಂದರೆ ಬರೀ ಜನರಿಗೆ ರಕ್ಷಣೆ ಕೊಡುವುದು ಲಾಂಡ್ ಆರ್ಡರ್ ಮೇಂಟೈನ್ ಮಾಡೋದು ಅಷ್ಟೇ ಪೊಲೀಸ್ ಇಲಾಖೆ ಕೆಲಸ ಅಲ್ಲ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಜನಸಾಮಾನ್ಯರು ಮತ್ತು ಯುವ ಶಕ್ತಿಯ ಆರೋಗ್ಯ ರಕ್ಷಣೆಗೆ ಪಣ ತೊಟ್ಟಂತಿದೆ ಅದಕ್ಕೆ ಸಾಕ್ಷ್ಯ ಆಗಿರೋದೇ ಇವತ್ತಿನ ಈ ಕಾರ್ಯಕ್ರಮದ ದೃಶ್ಯಾವಳಿಗಳು ಹೌದು ವೀಕ್ಷಕರೇ ಮಾದಕ ವಸ್ತುಗಳ ಸೇವನೆಯಿಂದ ಆಗುವ ದುಷ್ಪರಿಣಾಮಗಳ ಬಗ್ಗೆ ಅಧಿಕಾರಿಗಳು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ ಒಮ್ಮೆ ಕೇಳಿಸ್ಕೊಂಡು ಬಿಡಿ ನಾವೇನಾದ್ರೂ ಮರ್ತುಬಿಟ್ರೆ ಇದು ನಮ್ಮ ಮನೆಯನ್ನು ಹೊಕ್ಕುತ್ತೆ ನಮ್ಮ ಮನೆಯನ್ನು ಸೇರುತ್ತಿದ್ದು ಪ್ರತಿ ದಿವಸ ಪ್ರತಿ ನಿಮಿಷದಲ್ಲೂ ಪ್ರತಿ ಗಂಟೆಯಲ್ಲೂ ಪ್ರತಿ ಗಳಿಗೆಯಲ್ಲೂ ಕೂಡ ಇದನ್ನು ನಾವು ವಿರೋಧಿಸಬೇಕಾದಂತ ಅವಶ್ಯಕತೆ ಇವತ್ತು ನಮ್ಮ ದೇಶಕ್ಕೆ ಬಂದಿದೆ ನಾನು ಸ್ಲೋಗನ್ ಹೇಳ್ತೀನಿ ನೀವು ಅದನ್ನ ರಿಪೀಟ್ ಮಾಡಬೇಕು ಅದು ರಿಪೀಟ್ ಮಾಡಿ ಆ ನಂತರ ನನ್ನ ನನ್ನ ಮಾತುಗಳನ್ನ ಮುಂದುವರಿಸ್ತೀನಿ ಡ್ರಗ್ಸ್ ನೋಡಿ ಇದನ್ನ ನಾನು ಯಾಕೆ ಕೇಳಿಸಿದೆ ಅಂತಂದ್ರೆ ಬಹಳ ಮುಖ್ಯವಾದ ಇದು ಅಂಶ ಏನು ಇದರಲ್ಲಿ ಅಂದ್ರೆ ನಾವು ನಮ್ಮ ಜೀವನದಲ್ಲಿ ನಿಮ್ಮೆಲ್ಲರೂ ಕೂಡ ಇಲ್ಲಿ ಗಲ್ಸಿದಿರಿ ಬಾಯಿಸಿದಿರಿ ಮತ್ತೆ ನಿಮ್ಗೆ ಅಣ್ಣ ತಂಗುಳ್ಳಿದ್ದಾರೆ ನಿಮ್ಮ ರಿಲೇಷನ್ಸ್ ಇದ್ದಾರೆ ನಿಮ್ಮ ಫ್ರೆಂಡ್ಸ್ ಇದ್ದಾರೆ ಹೌದಾ ಇದು ನಿಮ್ಮ ಲೈಫ್ ಅಲ್ಲ ನೆಕ್ಸ್ಟ್ ನೀವು ಮದುವೆ ಆದ್ಮೇಲೆ ನಿಮ್ಮ ಮಕ್ಕಳು ಲೈಫಲ್ಲೂ ಕೂಡ ಈ ಡ್ರಗ್ಸ್ ಅನ್ನೋದು ನಿಮ್ಮ ದಾರಿಯಲ್ಲಿ ಈಗ ದಾರಿಯಲ್ಲಿ ಹೋಗ್ತಾ ಇದೀರಿ ಬಂದೇ ಬರುತ್ತೆ ಈಗ ಒಬ್ಬ ಸ್ಪಿಟ್ರು ಒಬ್ಬ ಒಬ್ಬ ರನ್ನರ್ ಹಂಡ್ರೆಡ್ ಮೀಟರ್ಸ್ ರನ್ ಮಾಡ್ಕೊಂತ ಹೋಗ್ತಾ ಇರ್ಬೇಕಾರೆ ಹರ್ಡಲ್ಸ್ ಅಂತ ಹಾಕಿರ್ತಾರೆ ಆ ಅವನು ದಾಟ್ತಾನೆ ಸಾವಕಾಶವ್ ದಾಟ್ತಾನೆ ದಾಟ್ತಾ ದಾಟ್ಬಿಟ್ಟು ಹಾರ್ಕಂಡು ಹೋಗ್ತಾನೆ ಕಡೆ ಹಾಗೆ ನಮ್ಮ ಲೈಫ್ ಅಲ್ಲೂ ಕೂಡ ಪ್ರತಿಯೊಬ್ಬರ ಲೈಫ್ ಅಲ್ಲೂ ಕೂಡ ಗರ್ಲ್ಸ್ ಇರ್ಬೋದು ಬಾಯ್ಸ್ ಇರ್ಬೋದು ನಿಮ್ ಬ್ರದರ್ಸ್ ಇರ್ಬೋದು ಸಿಸ್ಟರ್ಸ್ ಇರ್ಬೋದು ನಿಮ್ ಫಾದರ್ ಅಥವಾ ನಿಮ್ಮ ಫ್ರೆಂಡ್ಸ್ ಪ್ರತಿಯೊಬ್ಬರ ಲೈಫ್ ಅಲ್ಲೂ ಕೂಡ ಬರುತ್ತೆ ನಾವು ಓಡತಾ ಇರ್ಬೇಕಾರೆ ಆ ಹರಡಲ್ನ ಸಾವಕಾಶವಾಗಿ ದಾಟಬೇಕು ದಾಟಿ ಹಾರಿ ಆಕಡೆ ಪಾಸ್ ಆಗಿ ಹೋಗಿ ಪ್ರತಿಯೊಬ್ಬರು ಲೈಫ್ ಅಲ್ಲೂ ಇದು ಸಿ ನಾನು ಡಿ ಎಸ್ ಪಿ ಹೌದಾ ನನ್ನ ನನ್ನ ಪೊಲೀಸ್ ಆಫೀಸರ್ ಮಿತ್ರ ಇದಾರೆ ಡಾಕ್ಟರ್ ಸಿ ಇದಾರೆ ನಾನು ನನಗೂ ಮಗ ಇದ್ದಾನೆ ನಾನು ಪ್ರತಿದಿನ ವಾಚ್ ಮಾಡ್ತೀನಿ ಏನಂತ ಗೊತ್ತಾ ಏನೋ ಸ್ಟಾರ್ಟ್ ಮಾಡ್ತಾನ ಅಂತ ಅಂಡ್ ಇದನ್ನ ಹೊರತುಪಡಿಸಿ ಯಾರೂ ಇಲ್ಲ ಡಾಕ್ಟರ್ ಮಕ್ಕಳುಗಳು ಕೂಡ ಡ್ರಗ್ ಅಡಿಕ್ಟ್ ಗಳು ಆಗಿರೋದು ನೋಡಿದಿವಿ ನೋಡಿ ಡ್ರಗ್ಸ್ ಒಂದು ಸ್ಯಾಂಪಲ್ ನಿಮಗೆ ಗೆ ಸ್ಟ್ಯಾಂಡರ್ಡ್ ಅನ್ನೋದಿಲ್ಲ ಯಾವ ತರ ಸ್ಟ್ಯಾಂಡರ್ಡ್ ನ ಸೆಟ್ ಅಪ್ ಮಾಡಿದೆ ಇದು ಅಂತಂದ್ರೆ ಇಂಟರ್ನ್ಯಾಷನಲ್ ಸ್ಟಾರ್ ಗಳಿಂದ ಹಿಡ್ಕೊಂಡು ನ್ಯಾಷನಲ್ ಸ್ಟಾರ್ ಗಳಿಂದ ಹಿಡ್ಕೊಂಡು ಅಲ್ಲೆಲ್ಲೋ ಒಬ್ಬ ಕೂಲಿ ಕಾರ್ಯ ಮನುಷ್ಯ ಒಬ್ಬ ಕೂಲಿಕಾರ ಮನುಷ್ಯನು ಕೂಡ ಡ್ರಗ್ಸ್ ತಗೋತಾ ಇದ್ದಾನೆ ಇದು ಇದು ಒಂದು ಸ್ಟ್ಯಾಂಡರ್ಡ್ ಸೆಟಪ್ ಅಪ್ ಮಾಡಿದೆ ಗಾಂಜಾ ಅಥವಾ ಈ ಏನ್ ಡ್ರಗ್ಸ್ ಅಂತ ಏನು ಹೇಳ್ತೀವಿ ಇದು ಯಾವ ತರ ಸ್ಟ್ಯಾಂಡರ್ಡ್ ಸೆಟ್ ಅಪ್ ಮಾಡಿದೆ ಅಂತಂದ್ರೆ ಇದಕ್ಕೆ ಯಾವ್ದು ಜಾತಿ ಧರ್ಮ ಭಾಷೆ ಲಿಂಗ ಈ ತರದ್ ಯಾವ್ದು ಕೂಡ ಭೇದ ಭಾವ ಇಲ್ಲ ನಿಮಗೆ ಗೊತ್ತಿರ್ಬೋದು ಮಂಗಳೂರ್ನಲ್ಲಿ ಟೆರೆಸ್ ಮೇಲೆ ಮೆಡಿಕಲ್ ಸ್ಟೂಡೆಂಟ್ಸ್ ಮಂಗಳೂರಿನಲ್ಲಿ ಟೆರೆಸ್ ಮೇಲೆ ಮೆಡಿಕಲ್ ಸ್ಟೂಡೆಂಟ್ಸ್ ಮೆಡಿಕಲ್ ಸ್ಟೂಡೆಂಟ್ಸ್ ಅವ್ರು ಗರ್ಲ್ಸ್ ಬಾಯ್ಸ್ ಎರಡು ಜನ ಸೇರ್ಕೊಂಡ್ ಸ್ಟೂಡೆಂಟ್ಸ್ಗಳು ಪಾಟ್ ನಲ್ಲಿ ಗಾಂಜಾ ಬೆಳೆದಿದ್ರು ಅವರು ಆ ನಂತರ ಅದನ್ನ ನಮ್ಮ ಪೊಲೀಸರು ಅದನ್ನ ಸೀಸ್ ಮಾಡ್ಬಿಟ್ಟು ಮುಂದೆ ಅದು ತುಂಬಾ ದೊಡ್ಡ ನ್ಯೂಸ್ ಆಯ್ತು ಸೊ ನೀಟ್ ಕ್ರಾಕ್ ಮಾಡೋರಿಬಹುದು ಜೆಡಬಲ್ಇ ಕ್ರಾಕ್ ಮಾಡೋರ್ ಇರ್ಬೋದು ಅಥವಾ ಆಟ ಅಂತ ಹುಡುಗರು ಇರ್ಬೋದು ಅವರು ಕೂಡ ಇದರ ವ್ಯಸನಿಗಳು ಇದಕ್ಕೆ ಸ್ಟ್ಯಾಂಡರ್ಡ್ ಇಲ್ಲ ಇದಕ್ಕೆ ಜಾತಿ ಇಲ್ಲ ಇದಕ್ಕೆ ಧರ್ಮ ಇಲ್ಲ ಪ್ರತಿಯೊಬ್ರು ಕೂಡ ಪ್ರತಿಯೊಬ್ರು ಕೂಡ ನಮ್ಮ ಲೈಫ್ ಅಲ್ಲಿ ಬರೋ ಈ ಒಂದು ವ್ಯಸನ ಏನಿದೆ ಈ ವ್ಯಸನನ ಸೇಫ್ ದಾಟಬೇಕು ಆ ಕಡೆ ಹಾಕೊಂಡು ಹೋಗ್ಬಿಡ್ಬೇಕು ಮತ್ತೆ ನಮ್ ಲೈಫಲ್ಲಿ ಬರಬಾರ್ದು ಇದು ನಾಟ್ ಓನ್ಲಿ ಇವತ್ತು ಇವತ್ತಿನ ಚಾಲೆಂಜ್ ನಿಮ್ಗೆ ಅಷ್ಟೇ ಅಲ್ಲ ಇದು ಇವತ್ತು ನಮ್ಗೆ ಏನಿಲ್ಲ ಬಿಡ್ರಿ ನೀವು ಅನ್ಕೊಂತೀರಿ ನಾಳೆ ನಿಮ್ ಬ್ರದರ್ಸ್ ನಿಮ್ಗ ನೀವು ಮದುವೆ ಆದ್ಮೇಲೆ ನಿಮ್ಗೆ ಆಗಂತ ಮಕ್ಳುಗಳು ಮುಂದಿನ ಚಾಲೆಂಜ್ ಇದೆ ಮುಂದಿನ ದೇಶದ ಚಾಲೆಂಜು ಇದೇ ಇದೆ ಯಾವ್ದನ್ನ ಡ್ರಗ್ಸ್ ಮುಕ್ತ ದೇಶವನ್ನು ಕಟ್ಟೋದೇ ನಮ್ ಚಾಲೆಂಜ್ ಆಗಿದೆ ನಿಮಗೆ ಗೊತ್ತಿರಬಹುದು ಇಷ್ಟ್ರಿ ನೀವು ಓದಿದಿರ ಅನ್ಸುತ್ತೆ ಒಂದು ದೇಶವನ್ನ ನಾವು ಸೋಲಿಸ್ಬೇಕು ಅಂತಂದ್ರೆ ಹಾಳು ಮಾಡಬೇಕು ಅಂತಂದ್ರೆ ಅವ್ರ ಮೇಲೆ ವಾರ್ ಮಾಡೋ ಅವಶ್ಯಕತೆ ಇಲ್ಲ ಜಸ್ಟ್ ಆ ದೇಶದ ಜನಗಳಿಗೆ ಪ್ರಜೆಗಳಿಗೆ ವ್ಯಸನ ಮುಕ್ತರನ್ನಾಗಿ ವ್ಯಸನ ವ್ಯಸನಿಗಳನ್ನಾಗಿ ಮಾಡ್ಬಿಟ್ರೆ ಸಾಕು ಆ ದೇಶವನ್ನು ಸೋಲಿಸಬಹುದು ಯುದ್ಧ ಮಾಡೋ ಅವಶ್ಯಕತೆ ಇಲ್ಲ ಇದನ್ನ ಇದೇ ಟ್ರಿಕ್ನ ಬ್ರಿಟಿಷರ್ಸ್ ಓಪಿಎಂ ವಾರ್ ಮಾಡೋಕ್ಕೋಸ್ಕರ ಚೈನೀಸ್ ಮೇಲೆ ಯೂಸ್ ಮಾಡ್ತಾರೆ ಏಟೀನ್ ಹಂಡ್ರೆಡ್ ಅಲ್ಲಿ ಅವ್ರನ್ನ ಸೋಲಿಸ್ತಾರೆ ಅವ್ರನ್ನ ದೇಶವನ್ನು ಪ್ರತಿ ಅಲ್ಲಿರೋ ಎಲ್ಲಾ ಪ್ರಜೆಗಳಿಗೆ ಓಪಿಎಂ ನ ಕೊಟ್ಟುಬಿಟ್ಟು ಬಿಟ್ಟು ಅವ್ರನ್ನ ವ್ಯಸನಿಗಳನ್ನಾಗಿ ಮಾಡ್ಬಿಟ್ಟು ಚೈನೀಸ್ ನ ಸೋಲಿಸ್ತಾರೆ ಬ್ರಿಟಿಷಸ್ ಯಾಕೆ ಅಂತಂತಂದ್ರೆ ಆ ದೇಶದಲ್ಲಿ ಅವ್ರು ಸರ್ಕುಕೊಂಡ ಅವ್ರನ್ನ ವ್ಯಾಪಾರವನ್ನು ಅವರು ವೃದ್ಧಿಸ್ಬೇಕಾಗಿರುತ್ತೆ ಹಂಗೆ ನಮ್ಮ ದೇಶವನ್ನು ಸೋಲಿಸಬೇಕು ಅಂತಂತಂತಂದ್ರೆ ಯುದ್ಧ ಯಾರು ಯುದ್ಧ ಮಾಡೋ ಅವಶ್ಯಕತೆ ಇಲ್ಲ ನಿಮಗೆಲ್ಲ ಟಚ್ ಕೊಟ್ಬಿಟ್ರೆ ಸಾಕು ದೇಶ ತಾನಾ ತಾನು ಸೋತೋಗ್ಬಿಡುತ್ತೆ ವಾರ್ ಮಾಡೋ ಅವಶ್ಯಕತೆ ಇಲ್ಲ ಸೊ ಅದರಿಂದ ಒಂದು ಬಲಿಷ್ಠವಾದ ದೇಶವನ್ನು ಕಟ್ಟಬೇಕು ಅಂತಂತಂದ್ರೆ ನಾವು ಇವತ್ತು ಬಲಿಷ್ಠವಾದಂತ ಯುವ ಸಮೂಹವನ್ನು ಕಟ್ಟಂತ ಅವಶ್ಯಕತೆ ಬಹಳ ಮುಖ್ಯವಾಗಿದೆ ಇದು ನೀವೆಲ್ಲರೂ ಕೂಡ ಇದನ್ನ ನಾವು ತುಂಬ ನೆಗ್ಲೆಟ್ ಆಗಿ ಎಲ್ಲಿಂದ ನಡ್ಕೊಂಡ್ಬಂದು ನೆಗ್ಲೆಟ್ ಆಗಿ ನಾವೀಗ ಮನೆಗೆ ಹೋಗ್ಬಿಡ್ತೀವಿ ಹೌದಾ ಬಟ್ ಇದು ಅಷ್ಟು ನೆಗ್ಲೆಕ್ಟ್ ಮಾಡೋಂಥ ವಿಚಾರನೇ ಅಲ್ಲ ನಾನು ಡಿ ಎಸ್ ಪಿ ಆಗಿ ನನ್ನ ಫ್ಯಾಮಿಲಿಯಲ್ಲೇ ಕೂಡ ಪ್ರತಿ ದಿವಸನೂ ವಾಚ್ ಮಾಡ್ತೀನಿ ನಾನು ಏನಂತ ಏನಪ್ಪ ಎಲ್ಲಾದ್ರೂ ಡ್ರಗ್ಸ್ ಎಲ್ಲ ತೊಗೊಂಡ್ ತೊಳೆಕ್ ಸ್ಟಾರ್ಟ್ ಮಾಡ್ತಾನೆ ನನ್ನ ಮಗ ಅಂತ ತಂದ್ಬಿಟ್ಟು ಇದು ಯಾರು ಏನೋ ಇದನ್ನ ನಾನು ಇದನ್ನ ಇದು ಇದನ್ನ ಹೊರಪಡಿಸಿದೀನಿ ಅಂತ ಅಲ್ಲಿ ಆ ಕಾಲೇಜ್ ಅಲ್ಲಿ ನಿಂತ್ಕೊಂಡಿದ್ರಲ್ಲ ಡ್ರೈವರ್ಸ್ ಮಕ್ಕಳು ಅನ್ಕೊಳಂಗಿಲ್ಲ ನಿಮ್ಮ ಮಕ್ಕಳು ಅಂದ್ಕೊಳಂಗಿಲ್ಲ ಡಾಕ್ಟರ್ಸ್ ಮಕ್ಕಳು ಅನ್ಕೊಳಂಗಿಲ್ಲ ಇಲ್ಲಿ ನಿಂತಿರೋಂಥ ಬೇರೆ ಏನೋ ಪೊಲೀಸ್ ಆಫೀಸರ್ ಮಕ್ಕಳು ಅನ್ಕೋಳಾಗಿಲ್ಲ ಎಲ್ಲರೂ ಕೂಡ ಇದರ ಇದು ತಮ್ಮ ಜೀವನದಲ್ಲಿ ಬಂದೇ ಬರುತ್ತೆ ಈ ಬಂದ್ ಬರೋ ಬಂದು ಹೋಗ ಅಂತ ಒಂದು ಏನೋ ಒಂದು ಒಂದು ವ್ಯಸ ಈ ವ್ಯಸನ ಇದೆ ಈ ವ್ಯಸನವನ್ನ ನಾವು ಸೇಫ್ ಆಗಿ ದಾಟಬೇಕಾಗಿದೆ ಅದು ಬಹಳ ಜವಾಬ್ದಾರಿ ನಮ್ಮ ನಾನು ನಾನು ಅಬ್ಸರ್ವ್ ಮಾಡಿದ ಹಾಗೆ ಯಾರು ವ್ಯಸನಕ್ಕೆ ಒಳಗಾಗಿರ್ತಾರೆ ಗಾಂಜಾ ವ್ಯಸನಕ್ಕೆ ಒಳಗಾಗಿರ್ತಾರೆ ಇಂತ ಒಂದು ಫ್ಯಾಮಿಲಿ ಅವರ ತಂದೆ ತಾಯಿಗಳು ಅವ್ರ ಫ್ಯಾಮಿಲಿ ಒಂದು ಕಷ್ಟ ಒಂದು ಕಷ್ಟಗಳನ್ನ ನೋಡ್ಬಿಟ್ರೆ ಯಾರಿಗೂ ಬರಬಾರ್ದು ಈ ಬದುಕಿದ್ದಾಗೆ ನರಕಾನ ಕಾಣೋ ಒಂದು ವ್ಯವಸ್ಥೆಯನ್ನ ನಾವು ನೋಡಿದೀವಿ ಸೊ ದಯಮಾಡಿ ಅವ್ನಿಗೆ ಆ ಟೈಮಲ್ಲಿ ದುಡ್ಡು ಕೊಡಲಿಲ್ಲ ಅಂತಂದ್ರೆ ಅವನು ಯಾವ ಮಟ್ಟಕ್ಕೆ ಹೋಗಿರ್ತಾನೆ ಅಂದ್ರೆ ತನ್ನ ತಾಯಿನೂ ಕೂಡ ಮರ್ಡರ್ ಮಾಡೋ ಮಟ್ಟಕ್ಕೆ ತನ್ನ ತಂದೆನೂ ಕೂಡ ಮರ್ಡರ್ ಮಾಡೋ ಮಟ್ಟಕ್ಕೆ ಹೋಗಿರೋ ಇನ್ಸಿಡೆಂಟ್ಸ್ ನಾವು ನೋಡಿದೀವಿ ದಯಮಾಡಿ ತಾವೆಲ್ಲರೂ ಕೂಡ ಇದನ್ನ ಬರೇ ನೀವು ನಿಮ್ಮ ನಿಮ್ಮಲ್ಲಿ ನಿಮ್ಮ ನಿಮ್ಗಷ್ಟೇ ಅಲ್ಲ ನಿಮ್ಮ ಸುತ್ತಮುತ್ತ ಪರಿಸರನು ಕೂಡ ಸ್ವಚ್ಛವಾಗಿಟ್ಕೊಳ್ಳೋವಂತ ಒಂದು ಅವಶ್ಯಕತೆ ನಮಗೆ ಈ ಒಂದು ಟೈಮಲ್ಲಿ ಬಂದಿದೆ ಇದನ್ನ ನೀವೆಲ್ಲರೂ ಕೂಡ ಜಾಗರೂಕತೆಯಿಂದ ಮುಂದಿನ ದಿನಗಳಲ್ಲಿ ಆ ಮಾಡ್ತೀರಿ ಮತ್ತೆ ಏನು ಒಂದು ಡ್ರಗ್ ಡ್ರಗ್ ವ್ಯಸನ ಮುಕ್ತ ಸಮಾಜವನ್ನ ನಿರ್ಮಾಣ ಮಾಡೋದಕ್ಕೆ ನೀವೆಲ್ಲರೂ ಕೈ ಜೋಡಿಸ್ತೀರಿ ಅಂತ ಅಂದ್ಬಿಟ್ಟು ನಾನ್ ಭಾವಿಸ್ತೀನಿ ಅದೇ ರೀತಿಯಾಗಿ ಈ ಪೀನಾ ಸೆಕ್ಷನ್ಸ್ ಬಗ್ಗೆ ಹೇಳೋದಾದ್ರೆ ನಾರ್ಕೋಟಿಕ್ ಡ್ರಗ್ಸ್ ಅಂಡ್ ಸೈಕೋಟ್ರಾಪಿಕ್ ಸಬ್ಸ್ಟೆನ್ಸ್ ಎನ್ ಡಿ ಪಿ ಎಸ್ ಆಕ್ಟ್ ನೈನ್ಟೀನ್ ಏಟಿ ಫೈವ್ ಅಂತ ಒಂದು ಆಕ್ಟ್ ಇದೆ ಈ ಆಕ್ಟ್ ಅಲ್ಲಿ ನಾವು ಏನು ಈ ಗಾಂಜಾ ಅಫೀಮು ಅಥವಾ ಬೇರೆ ಎಮ್ ಎಂ ಡಿ ಎಂ ಇನ್ನೂ ಬೇರೆ ಸಿಂಥೆಟಿಕ್ ಡ್ರಗ್ಸ್ ಗಳನ್ನ ತಗೋಳಂತವ್ರಿಗೆ ಮಾರಾಟ ಮಾಡೋರ್ಗೆ ಪನಿಷ್ಮೆಂಟ್ ಮಾಡೋದಕ್ಕೆ ಸಾಕಷ್ಟು ಅವಕಾಶಗಳಿದಾವೆ ನಿಮಗೆ ಟ್ವೆಂಟಿ ಎ ಬಿ ಸಿ ಒಳಗೆ ಏನಾಗುತ್ತೆ ಅಂತಂತಂದ್ರೆ ಗಾಂಜಾವನ್ನ ಯಾರಾದ್ರೂ ಇಟ್ಕೊಂಡಿದ್ದಾರೆ ಸಪ್ಲೈ ಮಾಡ್ತಾ ಇದ್ದಾರೆ ಪೊಸೆಷನ್ ಸಪ್ಲೈ ಅಥವಾ ಕನ್ಸಂಪ್ಷನ್ ಕೋಸ್ಕರ ಇಟ್ಕೊಂಡಿದ್ದಾರೆ ಅಂತ ಕಂಡು ಬಂತು ಅಂತಂತಂದ್ರೆ ಅದು ಅದರಲ್ಲಿ ಕಮರ್ಷಿಯಲ್ ಸ್ಮಾಲ್ ಕ್ವಾಂಟಿಟಿ ಕಮರ್ಷಿಯಲ್ ಕ್ವಾಂಟಿಟಿ ಅಂತ ಮಾಡಿದೀವಿ ಒಂದು ನೈನ್ ಹಂಡ್ರೆಡ್ ಗ್ರಾಮ್ ತನಕ ಇಟ್ಕೊಂಡ್ರೆ ಅದು ಸ್ಮಾಲ್ ಕ್ವಾಂಟಿಟಿ ನೈನ್ ಹಂಡ್ರೆಡ್ ಇಂದ ನೈನ್ಟೀನ್ ಕೆ ಜಿ ವರೆಗೆ ಮಿಡಲ್ ಕ್ವಾಂಟಿಟಿ ಅದೇ ರೀತಿ ನೈನ್ಟೀನ್ ಜಿ ಅಂಡ್ ಎಬೋ ಅಂತ ಇಟ್ಕೊಂಡ್ರೆ ಅದನ್ನ ನಾವು ಕಮರ್ಷಿಯಲ್ ಕ್ವಾಂಟಿಟಿ ಅಂತ ಇಟ್ಕೊಂಡಿದ್ವಿ ಈ ಕಮರ್ಷಿಯಲ್ ಕ್ವಾಂಟಿಟಿ ಏನಿದೆಯಲ್ಲ ಇದಕ್ಕೆ ಹತ್ತು ವರ್ಷಕ್ಕಿಂತ ಹೆಚ್ಚಿನ ಸಜೆಯನ್ನು ವಿಧಿಸೋಕೆ ಅವಕಾಶ ಇದೆ ಕಾನೂನಲ್ಲಿ ಮತ್ತೆ ಅದೇ ರೀತಿಯಾಗಿ ಟ್ವೆಂಟಿ ಒನ್ ಅಲ್ಲಿ ಅಫೀಮೋ ಮತ್ತೆ ಈ ಚರಸ್ ಇದೇನಿರುತ್ತೆ ಈ ಸೆಕ್ಷನ್ಸ್ ಬರುತ್ತೆ ಟ್ವೆಂಟಿ ಟೂ ಅಲ್ಲಿ ಎಂ ಡಿ ಎಂ ಅಂತ ಕ್ರಿಸ್ಟಲ್ ಡ್ರಗ್ಸ್ ಅಂತ ಬರುತ್ತೆ ಎಂ ಡಿ ಎಂ ಕ್ರಿಸ್ಟಲ್ ಡ್ರಗ್ಸ್ ಮತ್ತೆ ಸೈಕೋಟ್ರಾಪಿಕ್ ಡ್ರಗ್ಸ್ ಅಂತ ಏನ್ ಬರುತ್ತೆ ಈ ಡ್ರಗ್ಸ್ ಗಳಿಗೆ ಬರೀ ಒಂದು ಗ್ರಾಮ್ ಹತ್ತು ಗ್ರಾಮ್ ಇಟ್ಕೊಂಡ್ರು ಕೂಡ ಕಮರ್ಷಿಯಲ್ ಕ್ವಾಂಟಿಟಿ ಇದನ್ನ ನಾವು ಹತ್ತು ವರ್ಷದ ಹೊರಗೆ ಸಜೆಯನ್ನು ವಿಧಿಸುವಂತ ಸಾಧ್ಯತೆ ಇದೆ ಬಹಳ ಇಂಪಾರ್ಟೆಂಟ್ ಸೆಕ್ಷನ್ ನೋಡ್ರಿ ಇದು ಟ್ವೆಂಟಿ ಸೆವೆನ್ ಬಿ ಅಂತ ಇದೆ ಇದು ಕನ್ಸಂಪ್ಷನ್ ಇದು ಈಗ ನಾನ್ ಕನ್ಸಂಪ್ಷನ್ ಮಾಡಿದೆ ಅಥವಾ ನೀವು ಕನ್ಸಂಪ್ಷನ್ ಮಾಡಿದ್ರಿ ಯಾರೇ ಕನ್ಸಂಪ್ಷನ್ ಮಾಡಿದ್ರಿ ಮಾತ್ರ ಏನು ಡ್ರಗ್ಸ್ ಸಿಗಲ್ಲ ಬರೀ ಕನ್ಸಂಪ್ಷನ್ ಮಾಡಿದಿರ ಅಂತ ಕಂಡು ಬಂದ್ರು ಕೂಡ ನಿಮ್ಮನ್ನ ಪ್ರಾಸಿಕ್ಯೂಟ್ ಮಾಡಕ್ ಅವಕಾಶ ಇದೆ ಈ ಆಕ್ಟ್ ನಲ್ಲಿ ಈ ಸೆಕ್ಷನ್ ಅಡಿಯಲ್ಲಿ ಟ್ವೆಂಟಿ ಸೆವೆನ್ ಬಿ ಅಲ್ಲಿ ಇದು ಆರು ತಿಂಗಳವರೆಗೆ ಸಜೆನ್ ವಿಧಿಸುವಂತ ಒಂದು ಸೆಕ್ಷನ್ ಇದು ಅವನು ಡ್ರಗ್ಸ್ ತಗೊಂಡಿದ್ದಾನೆ ಅಂತ ಕಂಡು ಬಂತು ಅಂತಂದ್ರೆ ಅವ್ನು ವಾರಾಡ್ತಿರ್ತಾನೆ ನೋಡಿದ್ರೆ ಗೊತ್ತಾಗುತ್ತೆ ಆ ನೆಶೆಯಲ್ಲಿ ಅವ್ನು ಹೆಂಗಾಗ್ತಾರ ಈ ನೆಶೆ ಅನ್ನೋದು ಎಷ್ಟು ಕೆಟ್ಟದು ಅಂತಂದ್ರೆ ಈ ಗಾಂಜಾ ಮತ್ತೆ ಈ ಸೈಕೋಟ್ರಿಕ್ ನಾರ್ಕೋಟ್ರ ನಾರ್ಕೋಟಿಕ್ ಡ್ರಗ್ಸ್ ಗಳನ್ನ ತಗೊಂಡಾಗ ಅವ್ನ ಎಲ್ಲೋ ಆಕಾಶದಲ್ಲಿ ತೇಲಾಡ್ತಿದ್ದಾನೆ ಅನ್ನೋ ಮನೋಭಾವ ಅವ್ನಿಗೆ ಉಂಟಾಗುತ್ತೆ ಅವ್ನಿಗೆ ಎಲ್ಲೋ ಒಂದ್ ಕಡೆಗೆ ಎಲ್ಲೋ ಯಾವುದೋ ಬೇರೆ ಲೋಕದಲ್ಲಿ ಇದ್ದೀನಿ ಅನ್ನೋ ಮನೋಭಾವ ಉಂಟಾಗುತ್ತೆ ಸೊ ಅದನ್ನ ತಗೊಂಡಾಗ ನಮ್ಗೆ ಗೊತ್ತಾಗುತ್ತೆ ಅವನು ಆಲಾಡ್ತಿರೋದು ಮಾತಾಡ್ತಿರೋದು ಜೋಲಾಡ್ತಿರೋದು ನೋಡ್ರೆ ಗೊತ್ತಾಗುತ್ತೆ ಅವ್ನ ತಗೊಬಂದು ಒಂದು ಬ್ಲಡ್ ಟೆಸ್ಟ್ ಮಾಡಿಸ್ಬಿಟ್ಟು ಟ್ವೆಂಟಿ ಸೆವೆನ್ ಬಿ ಅಲ್ಲಿ ಒಂದು ಎಫ್ ಐ ಆರ್ ಹಾಕ್ಬಿಟ್ರೆ ಅವ್ನು ಆರು ತಿಂಗಳು ಜೈಲಿಗೆ ಹೋಗ್ಬಿಡ್ತಾನೆ ಗೊತ್ತಾಯ್ತಲ್ಲ ಅದರಿಂದ ದಯಮಾಡಿ ಇದು ಸೆಕ್ಷನ್ಸ್ ಒಂದ್ ಕಡೆ ಆದ್ರೆ ಇದನ್ನ ಪೊಲೀಸ್ ಇಲಾಖೆ ಒಂದೇ ತಡೆಯೋಕಾಗಲ್ರಿ ನಿಮ್ಗೆ ಗೊತ್ತಿರಲಿ ಯಾವುದೇ ಕಾರಣಕ್ಕೂ ಕೂಡ ಇದಕ್ಕೆ ಸಾರ್ವಜನಿಕರ ಒಂದು ಕೈ ಜೋಡಿಸುವಿಕೆ ತುಂಬಾ ಅತ್ಯಗತ್ಯವಾಗಿದೆ ಸಾರ್ವಜನಿಕರು ಯಾವಾಗ ಇದರಲ್ಲಿ ಭಾಗವ ಭಾಗವಹಿಸ್ತಿರಿ ನೀವು ಪಾಲ್ಗೊಳ್ತೀರಿ ಅವಾಗ ಮಾತ್ರ ನಾವು ಡ್ರಗ್ಸ್ ಮುಕ್ತ ಭಾರತ ಅಥವಾ ಡ್ರಗ್ಸ್ ಮುಕ್ತ ಸಮಾಜ ವ್ಯಸನ ಮುಕ್ತ ಸಮಾಜವನ್ನ ನಾವು ಕಟ್ಟಬಹುದು ಅದರಿಂದ ನೀವೆಲ್ಲರೂ ಕೂಡ ಇದನ್ನ ತುಂಬಾ ಸೀರಿಯಸ್ ಆಗಿ ಯಾಕಂದ್ರೆ ನೀವೆಲ್ಲ ಪ್ಯಾರಾಮೆಡಿಕಲ್ ಸ್ಟೂಡೆಂಟ್ಸ್ ನೀವು ಇದರಲ್ಲಿ ಇನ್ವಾಲ್ವ್ ಆಗಲ್ಲ ಅಂತ ನಾವು ಅನ್ಕೊಂಡಿರ್ತೀವಿ ಆದ್ರೆ ನಿಮ್ಮ ಸುತ್ತಮುತ್ತದ ಪರಿಸರವನ್ನು ಕೂಡ ಸ್ವಚ್ಛವಾಗಿಡೋದು ನಿಮ್ಮ ಆಚೆ ಕರ್ತವ್ಯ ಆಗಿರುತ್ತೆ ಅಂತ ಹೇಳ್ತಾ ಇದುವರೆಗೂ ನೀವೆಲ್ಲರೂ ಕೂಡ ಸುಮಾರು ಒಂದು ಕಿಲೋಮೀಟರ್ ನಮ್ಮ ಜೊತೆ ಜಾತಾದಲ್ಲಿ ಭಾಗವಹಿಸಿ ಮತ್ತೆ ನೀವು ಈ ಒಂದು ನಮ್ಮ ಎಲ್ಲ ಏನು ನಮ್ಮ ಅಧಿಕಾರಿಗಳಿದ್ರು ಮತ್ತೆ ಅದೇ ರೀತಿ ನಮ್ಮ ಎಕ್ಸ್ಪರ್ಟ್ಸ್ಗಳು ಇದ್ರು ಅವರೆಲ್ಲರ ಕಡೆಯಿಂದನೂ ನೀವು ಭಾಷಣ ಕೇಳಿದ್ದೀರಿ ಇದು ನಿಮಗೆ ಮಂದಟ್ಟಾಗಿದೆ ಅಂತ ಹೇಳ್ತೀನಿ ಮತ್ತೆ ಇದುವರೆಗೂ ಕೂಡ ಈ ಒಂದು ಜಾಥಾ ಮತ್ತು ಈ ಒಂದು ಸಭೆಯನ್ನ ಏರ್ಪಡಿಸಿದ ನಮ್ಮ ಮನೋಜ್ ಸಾವ್ಕರ್ ಸಾಹೇಬ್ ಇರ್ಬೋದು ಮತ್ತೆ ವ್ಯಾಪಾರಸ್ಥರ ಒಂದು ಸಂಘ ಇರ್ಬೋದು ಅದೇ ರೀತಿಯಾಗಿ ಬೇರೆ ಸಂಘಗಳು ಏನಿದಾವೆ ಇವ್ರಿಗೆಲ್ಲರಿಗೂ ಕೂಡ ಮತ್ತೆ ಅದೇ ರೀತಿಯಾಗಿ ನಮ್ಮ ನಗರಸಭಾ ಅಧ್ಯಕ್ಷ ಮೇಡಮ್ ಅವ್ರೂ ಮತ್ತೆ ನಮ್ಮ ಮಣಿಯವ್ರಿಗೂ ಎಲ್ಲರಿಗೂ ಕೂಡ ನಾನು ವಂದನೆಗಳು ತಿಳಿಸ್ತಾ ನನ್ನ ಮಾತನ್ನ ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ನಾನು ದಾವಣಗೆರೆ ಕೆಲಸ ಎಲ್ಲ ನೋಡಿದ್ದೀನಿ ಏನು ಇದು ಗೋಡೆಕ್ಸ್ ಮತ್ತೆ ಕಾಫ್ ಸಿರಪ್ಸ್ ಬರ್ತದೆ ಒಂದ್ ಕಡೆ ಪ್ರಿಸ್ಕ್ರಿಪ್ಷನ್ ತಗೊಂತಾರೆ ಅದನ್ನ ಎಲ್ಲಾ ಶಾಪ್ ಅಲ್ಲೂ ತಗೊಂಡು ಈ ವಿಲ್ ಬಿ ಅಡಿಕ್ಟೆಡ್ ಸೊ ಒಂದ್ ಸಜೆಷನ್ ಏನು ಅಂದ್ರೆ ಆ ತರದ್ದು ಯಾವುದೋ ಕೋಡೆಕ್ಸ್ ಕಾಂಟೆಕ್ಟ್ ಅಥವಾ ಸಿರಪ್ಸ್ ಬಂದ್ರೆ ಅದನ್ನ ನೀವು ಡೆಲಿವರಿಡ್ ಅಂತ ಒಂದ್ಸಲ ಬರ್ಬಿಡಿ ಅದರಲ್ಲಿ ಡೇಟ್ ಹಾಕ್ಬಿಟ್ಟು ಸೊ ದಟ್ ನಿಮ್ದು ಅವಾಗ ನೆಕ್ಸ್ಟ್ ಅವನು ನೆಕ್ಸ್ಟ್ ಇದಕ್ಕೆ ಹೋಗ್ಲಿಕ್ಕೆ ಆಗಲ್ಲ ನೆಕ್ಸ್ಟ್ ಅದು ಒಂದು ಮತ್ತೆ ತಮ್ಮೆಲ್ಲರಿಗೂ ಈಗ ಈಗೇನು ಆಡಿಯನ್ಸ್ ಬಂದಿದ್ದೀರಾ ನಾನು ಅನ್ಕೊಂತೀನಿ ಹಂಡ್ರೆಡ್ ಪರ್ಸೆಂಟ್ ಯಾರು ಡ್ರಗ್ಸ್ನ ಯೂಸ್ ಮಾಡ್ತಿಲ್ಲ ಅಂತ ಹೌದಾ ಯಾಕೆ ಸ್ಲೋ ಇದೆ ಅಂದ್ರೆ ಮಾಡ್ತಾ ಇರ್ಬೇಕಲ್ವ ಸೊ ಆದ್ರೂ ನಿಮಗೆ ಯಾಕೆ ನಾವು ಟಾರ್ಗೆಟ್ ಮಾಡ್ಬಿಟ್ಟು ನಿಮಗೆ ಹೇಳ್ತಾ ಇದೀವಿ ನಿಮ್ಮನ್ನ ಯಾಕೆ ಕರೆದಿದೆ ಯಾರಾದ್ರೂ ಡ್ರಗ್ ಅಡಿಕ್ಟ್ ಇದ್ದ ಅಂದ್ರೆ ಫಸ್ಟ್ ಎಕ್ಸ್ಪೋಸ್ ಆಗೋದು ಅವ್ನ ಮನೆಗೆ ನೆಕ್ಸ್ಟ್ ಎಕ್ಸ್ಪೋಸ್ ಆಗೋದು ಮೆಡಿಕಲ್ ಫೀಲ್ಡ್ ಅಲ್ಲಿ ಇದ್ದು ಅಲ್ವಾ ಪೊಲೀಸರಿಗಿಂತ ಮುಂಚೆ ಅವ್ರ ಮನೇಲಿ ಏನೋ ಆಯ್ತು ಅವನು ಶಿಪ್ ಬಟ್ಟೆ ವಾಮಿಟ್ ಮಾಡ್ಕೊಂತ ಇದ್ದಾನೆ ಇಲ್ಲ ಯಾಕೋ ಒಂಥರ ಅಗ್ರೆಸಿವ್ ಆಗಿ ಇದು ಮಾಡಿದ್ದಾನೆ ಅಂತ ಏನಾದರೂ ಒಂದು ತಂಬರ್ತಾರಲ್ಲ ಸೊ ಅಂತ ಸಮಯದಲ್ಲಿ ನೀವು ದಯವಿಟ್ಟು ಅವ್ರನ್ನ ಕಾನೂನು ಅವ್ರಿಗೆ ನಾವು ಫಸ್ಟ್ ಏನು ವಿಕ್ಟಿಮ್ ಅಂತ ಟ್ರೀಟ್ ಮಾಡ್ತೀವಿ ಅವರಿಗೆ ಸಂತ್ರಸ್ತರು ಅಂತ ಟ್ರೀಟ್ ಮಾಡ್ತೀವಿ ಅವರಿಗೆ ಅದರಿಂದ ಹೊರಗ್ ಬರೋದಕ್ಕೆ ಸರ್ಕಾರ ಅನೇಕ ರಿಯಾಬಿಟೇಷನ್ ಸೆಂಟರ್ಸ್ ಗಳನ್ನ ಓಪನ್ ಮಾಡಿದೆ ಮತ್ತೆ ಅವರಿಗೋಸ್ಕರ ಎಷ್ಟೊಂದು ಸ್ಕೀಮ್ ಗಳಿದೆ ಮತ್ತೆ ಅವರಿಗೆ ಯಾರು ಕೊಟ್ಟಿರ್ತಾರೆ ಅವ್ರನ್ನ ನಮ್ಮ ಗಮನಕ್ಕೆ ತಂದ್ರೆ ನಾವು ಅದನ್ನ ಮಾಡಿ ಈಗಾಗಲೇ ನಮ್ಮ ಡಿ ಎಸ್ ಪಿ ಅವ್ರು ಹೇಳಿದ್ರಂತೆ ನಮ್ಮ ಸಮಾಜದಲ್ಲಿ ಡ್ರಗ್ಸ್ ಅನ್ನ ಬರೋದೇ ಆಗಿ ನೋಡ್ಕೊಳೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅಲ್ಲ ಅದಕ್ಕೆ ನೀವು ಕೈ ಜೋಡಿಸ್ಬೇಕು ಏನು ಇದು ಏನು ನಮ್ಮ ದೇಶಕ್ಕೆ ಒಂದು ಮಾರಕ ಇದನ್ನ ಹೊರಗಾಕ್ಲಿಕ್ಕೆ ನಾವು ನೀವು ಫಸ್ಟ್ ಯಾರು ಎನ್ಫೋರ್ಸ್ಮೆಂಟ್ ಏಜೆನ್ಸಿ ಅಂತ ನಾವೇನು ಹೇಳ್ತೀವಿ ಪೊಲೀಸ್ ಇರ್ಬೋದು ಅದರಲ್ಲೇ ಮತ್ತೆ ನಮ್ದು ನಾರ್ಪೋಟಿಕ್ಸ್ ಡಿಪಾರ್ಟ್ಮೆಂಟ್ ಅಂತಲೇ ಇದೆ ಎಂಟೈರ್ ಇಂಡಿಯಾದಲ್ಲಿ ಅವರು ಮಾನಿಟರ್ ಮಾಡ್ತಾ ಇರ್ತಾರೆ ದೊಡ್ಡ ದೊಡ್ಡ ಕನ್ಸೈನ್ಮೆಂಟ್ಸ್ ಬರೋದು ಬಟ್ ಈಗಾಗಲೇ ನೀವು ಕೇಳಿದಿರ ಮೊದಲೆಲ್ಲ ನಾವು ಓದಬೇಕಾದ್ರೆ ನಮಗೆ ಗಾಂಜಾ ಅಂದ್ರೆ ಏನು ಅಂತ ಗೊತ್ತಿರಲಿಲ್ಲ ಬಟ್ ನಿಮಗೆಲ್ಲರಿಗೂ ಅದ್ರ ಬಗ್ಗೆ ಮಾಹಿತಿ ಇದೆ ಹೌದಾ ನಮ್ಮ ಊರ್ ತನಕ ಬಂದಿದೆ ಅದು ಒಂದು ಪದ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ ಸೊ ಇದ್ರನ್ನ ಇಲ್ಲಿಗೆ ನಿಲ್ಲಿಸ್ಬೇಕು ಅನ್ನೋ ಮನೋಭಾವನೆಯಲ್ಲಿ ನಾವೆಲ್ಲರೂ ಕೆಲಸ ಮಾಡೋಣ ಯಾವುದೇ ಒಂದು ಸಣ್ಣ ಮಾಹಿತಿ ಇರಲಿ ನಿಮಗೆಲ್ಲ ಗೊತ್ತಿದೆ ಇಂಥ ವಿಚಾರಗಳಲ್ಲಿ ನಾವು ಯಾರು ಇನ್ಫಾರ್ಮೇಶನ್ ಕೊಡ್ತಾರೆ ಅವ್ರನ್ನ ಗೌಪ್ಯವಾಗಿರ್ತೀವಿ ನಿಮ್ಮ ಹೆಸರನ್ನ ಎಲ್ಲೂ ಹೊರಗೆ ಬರೋದೇ ಇದು ಮಾಡೋದಿಲ್ಲ ಮತ್ತೆ ಯಾರು ಇಂಥ ಕೇಸಲ್ಲಿ ನಮಗೆ ಹೆಲ್ಪ್ ಮಾಡ್ತಾರೆ ಅವರಿಗೆ ನಾವು ಬಹುಮಾನವನ್ನು ಸಹ ಕೊಡ್ತೀವಿ ಆಯ್ತಾ ಎಲ್ಲದಿದೆ ಮತ್ತೆ ನಿಮ್ಗೆ ಹಂಗೂ ಗೊತ್ತಾಗ್ಲಿಲ್ಲ ಅಂದ್ರೆ ನೀವು ನಮ್ದು ಒನ್ ಒನ್ ಟೂಗೆ ಗೆ ಕಾಲ್ ಮಾಡಿ ಎಮರ್ಜೆನ್ಸಿ ಅವ್ರಿಗೆ ಹೇಳಿ ಇಲ್ಲ ಸರ್ ಇದು ಇನ್ಫಾರ್ಮೇಶನ್ ಸ್ವಲ್ಪ ನಂದು ನಾನು ಹೇಳಿದ್ದು ಅಂತ ಗೊತ್ತಾದ್ರೆ ತೊಂದರೆ ಆಗ್ತದೆ ಅಂದ್ರೆ ಅದನ್ನು ಪ್ರಾವಿಷನ್ ಇದೆ ನಾವು ನಿಮ್ಮ ಹೆಸರನ್ನ ಎಲ್ಲೂ ಬಹಿರಂಗ ಪಡಿಸಲ್ಲ ಅದರಿಂದ ಈ ಇಷ್ಟೆಲ್ಲ ಸೇಫ್ಟಿ ಇದ್ರೂ ನಾವು ಅದನ್ನ ನಮ್ಮ ಮನೆ ಬರುವವರ್ಗು ಬರೋದಕ್ಕೆ ಬಿಟ್ರೆ ನಾಳೆ ನಮ್ಮ ಇಡೀ ಯುವ ಸಮೂಹ ಏನಿದೆ ಅದು ಹಾಳಾಗಿ ನಮ್ಮ ದೇಶದ ಭವಿಷ್ಯನೇ ಹಾಳಾಗ್ತದೆ ಆದ್ರಿಂದ ನಾವು ನೀವು ಎಲ್ಲರೂ ಇದನ್ನ ಪಣ ತೊಡೋಣ ನಮ್ಮ ದೇಶದಲ್ಲಿ ಯಾವುದೇ ಕಾರಣಕ್ಕೂ ಡ್ರಗ್ ನಮ್ಮನ್ನ ಓವರ್ಟೇಕ್ ಮಾಡದೆ ನಾವು ಅದನ್ನ ಸವಾರಿ ಮಾಡಬೇಕು ಅದು ನಮ್ಮನ್ನ ಸವಾರಿ ಮಾಡಬೇಕು ಅದರಿಂದ ನಾವೆಲ್ಲರೂ ಈ ಬಗ್ಗೆ ಒಂದು ಶಪಥ ಮಾಡಿ ಕಾರೋನ್ಮುಖ ಆಗೋಣ ಅಂತ ಹೇಳಿ ಎಲ್ಲ ಈ ಒಂದು ಅವಕಾಶ ಮಾಡಿಕೊಡ್ತಂತ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಮತ್ತೆ ಹೋಮ್ ಹೋಮ್ ಇನ್ಸ್ಟಿಟ್ಯೂಟ್ ಎಲ್ರಿಗೂ ವಂದಿಸಿ ಮತ್ತೆ ಮುಖ್ಯವಾಗಿ ಏನು ಈಗ ನೀವು ಖುಷಿಯಾಗಿರೋದು ನೋಡಿದ್ರೆ ಲಾಸ್ಟ್ ಭಾಷಣ ಅಂತ ಖುಷಿಯಾಗಿದ್ದೀರಾ ಹಂಗಾಗಿ ಇಲ್ಲಿಗೆ ಲಾಸ್ಟ್ ಭಾಷಣನೇ ಮುಗಿಸೋಣ ಅಂತ ಅನ್ಕೊಂಡು ನಮ್ಮೆಲ್ರಿಗೂ ಈ ಮೇಲಿದ್ದ ಎಲ್ರಿಗೂ ಧನ್ಯವಾದಗಳು ನಮಸ್ಕಾರ ವ್ಯಸನ ಮತ್ತ ಡ್ರಗ್ಸ್ ಅಂತ ನಡವಿನ ಅಷ್ಟೇ ಅಲ್ಲ ಇಡೀ ಭಾರತದಲ್ಲೇ ಇದು ನಿರ್ಮೂಲನೆ ಆಗಬೇಕು ಎಸ್ಪೆಷಲಿ ಊತಿಂದ ಆಬೇಕಾಗೈತಿ ಅವ್ರ ತಂದೆ ತಾಯಿಗಳು ಎಷ್ಟು ಕಷ್ಟಪಟ್ಟು ಅವರ ಮಕ್ಕಳನ್ನ ಬೆಳೆಸಿ ಓದಿಸಿ ಒಂದು ಜೀವನ ರೂಪಿಸಕ ಪ್ರಯತ್ನ ಪಟ್ಟಿರ್ತಾರೆ ಅವರಿಗೆ ಯಾವುದು ಅನ್ಯಾಯ ಆಬಾರ್ದು ಆಮೇಲೆ ನೆಕ್ಸ್ಟ್ ಔಷಧಿ ಅಂಗಡಿಗಳಿಂದನೂ ಔಷಧಿ ಅಂಗಡಿಗಳು ಅವರಿಂದನೂ ಸ್ವಲ್ಪ ಅವರ್ನೆಸ್ ಆಗ್ಬಕಾಗಿತಿತ್ತು ಧನ್ಯವಾದ ಔಷಧ ಸಂಘದ ದಿವಸ ವ್ಯಸನಮಕ್ತ ಔಷಧಗಳದ್ದು ದುರುಪಯೋಗ ಆಗದಂಗೆ ಜನರಿಗೆ ತೊಂದರೆ ರೀತಿಯಲ್ಲಿ ರೀತಿಯಲ್ಲಿತಕ್ಕಂಥ ಭಾರತ ದೇಶವನ್ನು ಕಟ್ಟುವ ಉದ್ದೇಶದಿಂದ ಇವತ್ತು ದೇಶ ನಾವು ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ವಿ ತಮಗೆಲ್ಲ ಗೊತ್ತಿರೋ ಹಾಗೆ ನಾವು ಔಷಧ ವ್ಯಾಪಾರಸ್ಥರಾಗಿ ಔಷಧಗಳ ದುರುಪಯೋಗ ಆಗಬಾರ್ದು ತಮಗೆಲ್ಲ ಗೊತ್ತಿರೋ ಔಷಧದಲ್ಲಿ ಎರಡು ಉಪಯೋಗ ಇರುತ್ತೆ ಒಂದು ಆಯಾ ಕಾಯಿಲೆಗೆ ಬೇಕಾದಂಥ ಔಷಧ ಇರುತ್ತೆ ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸಿದಾಗ ಅದರ ಪರಿಣಾಮ ಒಳ್ಳೆಯದಾಗುತ್ತೆ ಆದರೆ ಔಷಧಗಳನ್ನು ದುರುಪಯೋಗ ಆದ ಕಾಯಿಲೆ ಇಲ್ದೇ ಅವುಗಳನ್ನು ಉಪಯೋಗಿಸಿದಾಗ ಮಾನಸಿಕವಾಗಿ ದೇಹದ ಮೇಲೆ ಸಾಕಷ್ಟು ದುಪರಿಣಾಮ ಆಗುತ್ತೆ ಆಗ್ತಾರೆ ಅದರ ಮೇಲೆ ಅವರ ವೈಯಕ್ತಿಕವಾಗಿ ಆರೋಗ್ಯದ ಮೇಲೆ ಪರಿಣಾಮ ಆಗುತ್ತೆ ಫ್ಯಾಮಿಲಿ ಮೇಲೆ ಪ್ರಯಾಣ ಆಗ್ತಾರೆ ಅವರು ಆಸನರಾಗಿಬಿಡ್ತಾರೆ ವ್ಯಸನ ಮುಕ್ತರ ವ್ಯಸನರಾಗಿಬಿಡ್ತಾರೆ ಆಮೇಲೆ ದುಡ್ಡು ಕೇಳೋಕ್ಕೆ ಶುರು ಮಾಡ್ತಾರೆ ದುಡ್ಡು ಹೋಗಿ ಏನೇನೋ ಮಾಡಲಿಕ್ಕೆ ತಯಾರಾಗ್ತಾರೆ ಅವುಗಳಿಗೂ ಕೂಡ ನಾವು ಮುಕ್ತ ಮಾಡಲಿಕ್ಕೆ ಇವತ್ತು ದಿವಸ ಕಟಿಬದ್ಧವಾಗಿದ್ದೀವಿ ಔಷಧಸ್ಥರು ನಾವು ಅದ್ರ ಬಗ್ಗೆ ಸಾಕ್ಷ್ಯವಾಗಿ ಇದ್ದೇವೆ ಅದನ್ನು ದುರುಪಯೋಗ ಹುಡ್ಕೊಳ್ಳೋಕ್ಕೆ ನಾವೆಲ್ಲರೂ ಕೂಡ ಇವತ್ತು ದಿವಸ ಪಣ ತೊಟ್ಟಿದ್ದೇವೆ ಥ್ಯಾಂಕ್ ಯು ಮೊಟ್ಟ ಮೊದಲನೇದಾಗಿ ನಮ್ಮ ರಾಣೆಬೆನ್ನೂರು ತಾಲೂಕು ಡ್ರಗ್ಸ್ ಮುಕ್ತ ರಾಣೆಬೆನ್ನೂರು ತಾಲೂಕಾಗಿ ಮಾಡೋದು ನಮ್ಮ ಕರ್ತವ್ಯ ಇದೆ ಇದಕ್ಕೆ ಸಾರ್ವಜನಿಕರು ಎಲ್ಲರೂ ಕೈ ಜೋಡಿಸಬೇಕು ನಾವು ರಾಣೆಬೆನ್ನೂರು ತಾಲೂಕು ಡ್ರಗ್ಸ್ ಮುಕ್ತ ಮಾಡಿದರೆ ನಮ್ಮ ದೇಶನೇ ಮಾಡದೇ ಹಾಗೆ ಆಗುತ್ತೆ ದಯಮಾಡಿ ಸಾರ್ವಜನಿಕರು ಮತ್ತು ನಾವು ಎಲ್ಲರೂ ಒಂದಾಗಿ ಡ್ರಗ್ಸ್ ಮುಕ್ತ ರಾಣೆದು ತಾಲೂಕು ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳಲು ಇಚ್ಛೆಪಡ್ತೇನೆ ನೋಡಿದ್ರಲ್ಲ ವೀಕ್ಷಕರೇ ಮಾದಕ ವಸ್ತುಗಳ ಬಳಕೆಯಿಂದ ಆಗುವ ಅಡ್ಡ ಪರಿಣಾಮಗಳು ಹಾಗಾದರೆ ಈ ಸುದ್ದಿ ತಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ ಮತ್ತು ತಡ ಯಾಕೆ ಇಂಥದೇ ತಾಜಾ ಸುದ್ದಿಗಳನ್ನೇ ತಾವೇ ಮೊದಲು ವೀಕ್ಷಿಸಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಲೈಕ್ ಮಾಡಿ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಭಾರಿ ಸುದ್ದಿಯೊಂದಿಗೆ ಭೇಟಿಯಾಗ್ತೀನಿ ಅಲ್ಲಿವರೆಗೂ ನಮಸ್ಕಾರ